ಗ್ಯಾರಂಟಿ ಯೋಜನೆಗಳ ತಾಲೂಕು ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಎಂ ಮಲ್ಲೇಶ್ ರವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಪರಿಶೀಲನಾ ಸಭೆ ನಡೆಯಿತು.
ಅದೇ ರೀತಿ ಆ, ಶಿವಾನಂದ ಸ್ವಾಮಿಯವರು ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ಅವರು ಸಹ ಹಾಜರಿದ್ದಾರೆ. ಅವರಿಗೂ ಸಹ ಈ ಒಂದು ಸಭೆಗೆ ಆದರವಾದಂತಹ ಸ್ವಾಗತವನ್ನು ಬಯಸು ಬಯಸುತ್ತೇನೆ. ಅದೇ ರೀತಿ ಎನ್ ಜಿ ಕೊರವರ್, ಆ, ಮಾನ್ಯ ಉಪ ಕಾರ್ಯದರ್ಶಿಗಳು ಆಡಳಿತ ಹಾಗೂ ನಮ್ಮ ತಾಲೂಕ್ ಪಂಚಾಯತಿ ಆಡಳಿತಾಧಿಕಾರಿಗಳು ಸ- ಆಡಳಿತಾಧಿಕಾರಿಗಳು ಸಹ ಆಗಿದ್ದಾರೆ. ಅವರು ಸಹ ಈ ಒಂದು ಸಭೆಯಲ್ಲಿ ಹಾಜರಿದ್ದಾರೆ. ಅವರಿಗೂ ಸಹ ಈ ಒಂದು ಸಭೆಗೆ ಆದರವಾದಂತಹ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಸಮಿತಿಯ ಎಲ್ಲ ಸದಸ್ಯರು ಸಹ ಈ ಒಂದು ಸಭೆಯಲ್ಲಿ ಹಾಜರಿದ್ದೀರಿ. ತಮಗೂ ಸಹ ಈ ಒಂದು ಸಭೆಗೆ ಆದರವಾದಂತಹ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಐದು ಯೋಜನೆಗಳ ಅನುಷ್ಠಾನಾಧಿಕಾರಿಗಳು, ತಾಲೂಕು ಮಟ್ಟದ ಅನುಷ್ಠಾನಾಧಿಕಾರಿಗಳು ಸಹ ಹಾಜರಿದ್ದೀರಿ. ಆ, ತಮಗೂ ಸಹ ಈ ಒಂದು ಸಭೆಗೆ ಆದರವಾದಂತಹ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಮಾಧ್ಯಮ ಮಿತ್ರರು ಸಹ ಹಾಜರಿದ್ದೀರಿ. ತಮಗೂ ಸಹ ಈ ಒಂದು ಸಭೆಗೆ ಆದರವಾದಂತಹ ಸ್ವಾಗತವನ್ನು ಬಯಸುತ್ತೇನೆ. ಸರ್, ಈಗ ಹಿಂದೆ ಒಂದು ಇದು ಎರಡನೇ ಮೀಟಿಂಗು ಸರ್. ಆ, ಎಲ್ಲ ಬುಕ್ಲೆಟ್.
ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಎಷ್ಟು ಫಲಾನುಭವಿಗಳಿಗೆ ತಲುಪುತ್ತಿದೆ ಮತ್ತು ಎಷ್ಟು ಜನರಿಗೆ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿಲ್ಲ ಎಂದು ಪಂಚ ಗ್ಯಾರಂಟಿ ಯೋಜನೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಯಿತು.
ಚಿಕ್ಕಮಗಳೂರು, ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ ತಾಲೂಕು ಮೂರು ತಾಲೂಕು ತಗೊಂಡಿದ್ದೀವಿ. ಕಾರಣ ಆ, ಕೊಪ್ಪ, ಶೃಂಗೇರಿ ಕಡೆ ಬಸ್ ಕಮ್ಮಿ ಅಲ್ಲ, ಅದಕ್ಕೆ ಆ, ಚಿಕ್ಕಮಗಳೂರು ತಾಲೂಕು ಕ್ಲಬ್ ಮಾಡಿ ತಗೊಂಡಿದ್ದೀವಿ. ಜೂನ್ ಇಪ್ಪತ್ತ್ ಮೂರರಿಂದ ಶುರುವಾಗಿದ್ದು ಡಿಸೆಂಬರ್ ವರೆಗೆ ಒಂದು ಕೋಟಿಯಿಂದ ಶುರುವಾಗಿದ್ದು ಐವತ್ತೆರಡು ಸಾವಿರ ಜನ ಓಡಾಡಿದ್ದಾರೆ. ನೆಕ್ಸ್ಟ್ ಬರ್ತಾ ಬರ್ತಾ ಮೂರು ಕೋಟಿ ಒಂದು ಒಂದು ಲಕ್ಷ ಜನ, ಹೀಗೆ ಟೋಟಲಿ ಡಿಸೆಂಬರ್ ವರೆಗೂ ಮೂವತ್ತು ಲಕ್ಷ ಎಂಬತ್ತೊಂಬತ್ತು ಸಾವಿರ ಜನ ಓಡಾಡಿದ್ದಾರೆ. ಇಲ್ಲಿವರೆಗೂ ಡಿಸೆಂಬರ್ ಇಪ್ಪತ್ನಾಲ್ಕನೇ ಇಸ್ವಿವರೆಗೂ ಐವತ್ತಾರು ಕೋಟಿ ಅರವತ್ನಾಲ್ಕು ಲಕ್ಷದ ಎಪ್ಪತ್ತೆಂಟು ಸಾವಿರದ ಐ ಅರವತ್ತೊಂಬತ್ತು ರೂಪಾಯಿ ಓಡಾಡಿರುವಂತಹ ವುಮೆನ್ಸ್ ಒಂದು ಕೋಟಿ ಅರವತ್ತಾರು ಲಕ್ಷ ಎಪ್ಪತ್ತು ಸಾವಿರದ ನೂರ ಎಂಬತ್ತೈದು ಜನ ಓಡಾಡಿದ್ದಾರೆ ಸರ್ ನಮ್ಮ ಯೋಜನೆಯಲ್ಲಿ.
ಅಧ್ಯಕ್ಷ, ಅದಕ್ಕೆ ಅಡಿಷನಲ್ ಆಗಿ ಅವರು ಕನ್ ಸರ್, ಚಿಕ್ಕಮಗಳೂರು ಡಿಪೋದಿಂದನೇ ಈ ನಾಲ್ಕು ತಾಲೂಕುಗಳು ಬರೋದ್ರಿಂದ, ಈ ಡಿಪೋದಿಂದನೇ ಮ್ಯಾನೇಜ್ ಮಾಡೋದ್ರಿಂದ ಈ ಡಿಪೋದು ಲೆಕ್ಕಾಚಾರವನ್ನು ನೀವು ಕೊಡ್ತೀರಿ.
ಹೌದು. ಹೌದು ಸರ್, ಹೌದು ಸರ್.
ಅದಕ್ಕೆ ಸಂಬಂಧಪಟ್ಟಂತ ಐವತ್ತಾರು ಕೋಟಿ ರೂಪಾಯಿಗಳನ್ನ ರಾಜ್ಯ ಸರ್ಕಾರ ಕೆ ಎಸ್ ಆರ್ ಟಿ ಸಿಗೆ ಆದಾಯವನ್ನು ಕೊಟ್ಟಿದೆ.
ಆದಾಯ ಹ, ಆದಾಯ ಕೊಟ್ಟಿದೆ ಸರ್. ಹೌದು ಸರ್.
ಇದು ಇದು ಸಂಬಂಧಪಟ್ಟಂಗೆ ಏನಾದರೂ ಮಾನ್ಯ ಸದಸ್ಯರುಗಳಿಗೆ ಸಲಹೆ ಅಥವಾ ಅಭಿಪ್ರಾಯ, ಬೇರೆ ವಿಚಾರ ಇದು ಸಂಬಂಧ ಶಕ್ತಿ ಇದ್ದರೆ ಮತ್ತೆ ಮುಂದೆ
ಯಾರ ಕೇಳಂಗಿದ್ರೆ ಸಲಹೆ ಕೇಳಿ. ಯಾರೋ ಒಬ್ಬರು ಕೇಳಿ, ಎಲ್ಲರೂ ಕೇಳಿ.
ಇದೆ ಸರ್. ಕರ್ನಾಟಕ ಒನ್ನಲ್ಲಿ ಹೇಳಿದಾರ ಅಂತ ಕರ್ನಾಟಕ ಒನ್ನಲ್ಲಿ ಹೇಳಿದ್ರು ನಮ್ಗೆ, ಬಟ್ ನಮಗಿನ್ನೂ ಗೈಡ್ಲೈನ್ಸ್ ಬಂದಿಲ್ಲ.
ಬರ್ತಾರೆ ಸದಸ್ಯರುಗಳು ಅಥವಾ ಅಧ್ಯಕ್ಷರುಗಳು. ಏನಾದರೂ ವಿಚಾರಗಳಿದ್ರೆ ಕಂಡಕ್ಟರ್, ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಏನು ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಸ್ವಲ್ಪ ಮಟ್ಟಿಗೆ ಕಂಡಕ್ಟರ್ಗಳು, ಡ್ರೈವರ್ಗಳು ಮತ್ತೆ ಪ್ರಯಾಣಿಕರ ಮಧ್ಯೆ ಇರತಕ್ಕಂಥ ಸಮಸ್ಯೆ. ಮಹಿಳೆಯರು ಹತ್ತುವಾಗ ಬಸ್ ನಿಲ್ಸೋದಿಲ್ಲ ಆ, ಅಂತಕ್ಕಂಥ ಕಂಪ್ಲೇಂಟ್ಸು, ಅಥವಾ ಒಳ್ಳೆ ರೀತಿಯಲ್ಲಿ ವರ್ತನೆ ಮಾಡಲ್ಲ ಅಂತಕ್ಕಂಥ ಒಂದು ದೂರು, ಈ ಥರದ್ದು ಬಿಟ್ಟರೆ ಬೇರೆ ಇನ್ನೇನು ಪ್ರಾಬ್ಲಮ್ಗಳು ಇಲ್ಲ. ಅದಕ್ಕೆ ಅದನ್ನ ನಾವು ಮತ್ತೆ ಕಂಡಕ್ಟರ್ಗಳು, ನಮ್ಮ ಪ್ರಾಧಿಕಾರ ಸಮಿತಿಯ ಸದಸ್ಯರುಗಳು ಎಲ್ಲರೂ ಸೇರಿ ಒಂದು ಸೌಹಾರ್ದಯುತ ವಾತಾವರಣವನ್ನು ಮೂಡಿಸ್ಲಿಕ್ಕೆ ಡಿಪೋಗಳಿಗೆ ನಮ್ಮ ಸದಸ್ಯರು, ಅಧ್ಯಕ್ಷರು ಬರ್ತಾರೆ. ಅದರಿಂದಾಗಿ ನಿಮ್ಮ ಗಮನಕ್ಕೆ, ನೀವು ಆ ಪ್ರತಿ ತಿಂಗಳ ಸಭೆಯ ಮೂರು ದಿವಸ ಮೊದಲು ನಮ್ಮ ತಾಲೂಕು ಸಮಿತಿಯ ಅಧ್ಯಕ್ಷರು ಮತ್ತು ಇ ಒ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒಂದು ಇಂಟಿಮೇಷನ್, ಇಂಥ ದಿವಸ ಇಂಥ ಗಂಟೆಗೆ ಸಭೆ ನಡೀತದೆ. ಅವೈಲಬಿಲಿಟಿ ಮೆಂಬರ್ಸ್ ಜೊತೆಗೆ ನಮ್ಮ ಅಧ್ಯಕ್ಷರು ಅಲ್ಲಿ ಬರ್ತಾರೆ. ಒಂದೆರಡು ಜನ ಸೇರ್ಕೊಂಡು ಒಂದು ಕೋಆರ್ಡಿನೇಷನ್ ಅಲ್ಲಿ ಜನರಿಗೆ ಏನು ಸಮಸ್ಯೆ ಆಗದೆ ಕೆಲಸ ಮಾಡ್ಲಿಕ್ಕೆ ಹೋಗಕ್ಕೆ ಅನುಕೂಲ ಆಗುತ್ತೆ. ಇನ್ನೇನಾದ್ರು ಇದೊಂದು ಸ್ಮಾರ್ಟ್ ಕಾರ್ಡ್, ಇದಕ್ಕೆ ಐದು ರೂಪಾಯಿ ಅಷ್ಟೇ. ನಾವು ಅಷ್ಟು ದೊಡ್ಡ ದುಡ್ಡನ್ನ ನಮಗೆ ಸರ್ಕಾರ ಶಕ್ತಿ ಯೋಜನೆಯಲ್ಲಿ ನಮಗೆ ಓಡಾಡ್ಲಿಕ್ಕೆ ಕೊಡುತ್ತೆ. ಬೀದರಿಂದ ಚಾಮರಾಜನಗರ ತನಕ ಸಾವಿರದ ಏಳ್ನೂರು ರೂಪಾಯಿ ಆಗ್ತಕ್ಕಂಥ ಬಸ್ ಚಾರ್ಜ್ನು ಕೂಡ ನಾವು ಆರಾಮಾಗಿ ಕೂತು ಹೋಗ್ಬೋದು. ಇಷ್ಟು ಸೌಲಭ್ಯವನ್ನು ಸರ್ಕಾರ ಕೊಟ್ಟಿರುವಾಗ ನಾವು ನಾವು ಯಾರಿಗೆ ನಮ್ಮನ್ನು ಕೇಳ್ತಾರೋ ಅವ್ರಿಗೆ ಹೇಳ್ಬೇಕು, ಜೋಬಲ್ ಅಂತ ಕಾರ್ಡ್ ನಾವು ಮೊದಲು ಮಾಡಿಸಿಟ್ಕೋಬೇಕು. ನೋಡಿ ಅಮ್ಮ, ಇಂಥ ಕಡೆ ಸಿಗುತ್ತೆ, ಇಂಥದ್ದೊಂದು ಕಾರ್ಡ್ ಮಾಡಿಸಿ ಅಂತ. ಉದ್ದ ಕಾರ್ಡ್ ಕೊಟ್ರೆ, ಐದು ರೂಪಾಯಿ ಕೊಟ್ರೆ ಇದು ಮಾಡಿಸಿಟ್ಕೊಂತಾರೆ, ನಾವು ಅದನ್ನು ಜೋಬಲ್ಲಿ ಇಟ್ಕೋಬಹುದಲ್ಲ. ಸೊ ಇದನ್ನ ನಾವು ಕೋಪರೇಷನ್ ಮಾಡಬೇಕು ಇಲಾಖೆಯವರಿಗೆ. ಯಾಕೆಂತ ಹೇಳಿದ್ರೆ ಸರ್ ವಿಜಯಕುಮಾರ್ ಹೇಳ್ದಂಗೆ ಕಂಡಕ್ಟರ್ಗಳು ಸಸ್ಪೆಂಡ್ ಆಗಿದ್ದಾರೆ. ಕಂಡಕ್ಟರ್ಗಳು ನಮ್ಮ ಅಣ್ತಮ್ಮಗಳು, ಅವ್ರು ಯಾರು ಬೇರೆಯವರಲ್ಲ. ನಾಳೆ ಅವ್ರಿಗೆ ಆನ್ ಆಗಿ ಕರ್ತಿಕೆರೆ ಹತ್ರ ಇರುವಾಗ ತೋರಿಸ್ತೀವಿ ನಾವು. ಓಕೆ, ಬೇಲೂರಿಗೆ ಹೋಗೋ ಹೊತ್ತಿಗೆ ನೆಟ್ವರ್ಕ್ ಇರಲ್ಲ ಅಥವಾ ನಮ್ ಸ್ವಿಚ್ ಆಫ್ ಆಗಿರುತ್ತೆ ಮೊಬೈಲ್ ಚಾರ್ಜ್ ಇಲ್ಲದೆ. ಆಗ ಇನ್ಸ್ಪೆಕ್ಟರ್ ಬರ್ತಾರೆ. ಇನ್ಸ್ಪೆಕ್ಟರ್ ಬಂದಾಗ ಚೆಕ್ ಮಾಡುವಾಗ ಮೊಬೈಲ್ ಕಾರ್ಡ್ ತೋರಿಸ್ದಲ್ಲೇ ಟಿಕೆಟ್ ಇರ್ತಾನೆ, ಕಾರ್ಡ್ ತೋರಿಸ್ದಲ್ಲೇ ಅಂತ ಅವ್ರ ಮೇಲೆ ಒಂದು ನೋಟಿಸ್ ಕೊಡ್ತಾರೆ. ಸೊ ಈ ಈ ಎಲ್ಲ ಇನ್ಕನ್ವೀನಿಯನ್ಸು ನಮ್ಮ ಅವರ ಮಧ್ಯೆ ಆಗಬಾರ್ದು. ಆ ಕಾರಣಕ್ಕೋಸ್ಕರ ನಾವು ನಮ್ಮ ಯಾರು ನಮ್ಮ ಹತ್ರ ದೂರ ಹೇಳ್ತಾರೋ ಅವ್ರಿಗೊಂದು ನಾವು ಸಲಹೆ ಕೊಡಬೇಕು, ದಯಮಾಡಿ ಇಂಥದ್ದೊಂದು ಕಾರ್ಡ್ ಮಾಡಿಸಿ ಇಟ್ಕೊಳ್ಳಿ ಜಾಬಲ್ಲಿ.
ಮತ್ತೆ ಸರ್ ಅದು.
ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿ, ತಾಲೂಕು ಪಂಚಾಯಿತಿ ಆಡಳಿತ ಅಧಿಕಾರಿ ಕೆರವರ, ವಿಜಯ್ ಕುಮಾರ್ ಹಾಗೂ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.